ನಾಡಿನಾದ್ಯಂತ ಕೋಮು ವಿದ್ವೇಷಗಳಿದ್ದರೂ ಕೂಡ ಅದರ ನಡುವಲ್ಲಿ ಆ ಎಲ್ಲ ಕೋಮು ವೈಷಮ್ಯಗಳಿಗೆ ತಿಲಾಂಜಲಿ ಇಡುವ ಮೂಲಕ ಉಳ್ಳಾಲದ ಉರುಸು ಜನರನ್ನು ಒಂದುಗೂಡಿಸ್ತಾ ಇದೆ. ಬಹಳ ಮುಖ್ಯವಾಗಿ ನಮ್ಮ ಕರಾವಳಿ ತೀರದಲ್ಲಿ ಹಲವಾರು ವರ್ಷಗಳಿಂದ ಯಾವುದೇ ಭಿನ್ನತೆಗಳಿದ್ದರೂ ಕೂಡ ಉಳ್ಳಾಲ ದರ್ಗಾ ಆ ಎಲ್ಲ ಭಿನ್ನತೆಗಳನ್ನು ಬದಿಗಿರಿಸಿ ಐದು ವರ್ಷಕ್ಕೆ ಒಮ್ಮೆ ಇಲ್ಲಿನ ನಾಡಿನ ಸಮಸ್ತ ನಾಗರಿಕರು ಉಳ್ಳಾಲದ ದರ್ಗದ ಹೆಸರಿನಲ್ಲಿ ಉರುಸಿನ ಕಾರಣದಿಂದಾಗಿ ಇಲ್ಲಿ ಒಂದು ಒಂದುಗೂಡುತ್ತಾರೆ ಮತ್ತು ಭಾವೈಕ್ಯತೆಯಿಂದ ಒಟ್ಟುಗೂಡುತ್ತಾರೆ.
ಈಗ ಸಾಧಾರಣ ಒಂದು ಸಾವಿರದ ಐನೂರು ಊಟ ಆಯಿತು, ಐನೂರು ಊಟ ಆಯಿತು, ಸಾಧಾರಣ ಐನೂರು ಕರಿ ಆಯಿತು, ಪದಾರ್ಥ ಆಯಿತು. ಮತ್ತು ನಿನ್ನೆ ಒಂಬತ್ತು ಗಂಟೆಗೆ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಈಗ ಗಂಟೆ ನಾಲ್ಕು, ಇನ್ನು ರಾತ್ರಿ ಒಂಬತ್ತು ಗಂಟೆ ತನಕ ನಡೆಯುತ್ತದೆ. ಮತ್ತು ಬಂದದ್ದು ಒಂದು ನಾಲ್ಕೈದು ಲಕ್ಷ ಮಂದಿ ಆಯಿತು ನಮ್ಮ ಅಂದಾಜಲ್ಲಿ, ಮತ್ತೆ ಹೆಚ್ಚು ಕಮ್ಮಿ ಇರಬಹುದು.
ಆ, ನನ್ನ ಹೆಸರು ಚರಣ್ ಅಂತೇಳಿ. ಉಳ್ಳಾಲದ ಇತಿಹಾಸ ಪ್ರಸಿದ್ಧ ಈ ದರ್ಗಕ್ಕೆ ಆ, ಇಲ್ಲಿ ನಡೆಯುತ್ತಿದ್ದ ಉರುಸಿಗೆ ಆ, ಈ ಹಿಂದೆ ಕೂಡ ನಾನು ಕೇಳ್ಪಟ್ಟಿದ್ದೆ, ಇಲ್ಲಿನ ಉರುಸು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ ಅಂತೇಳಿ. ಸರ್ವಧರ್ಮದ ಜನರು ಕೂಡ ಇಲ್ಲಿ ಬಂದು ಈ ಒಂದು ದರ್ಗಕ್ಕೆ ಭೇಟಿ ನೀಡುವಂಥ ಮತ್ತು ಸೌಹಾರ್ದದ ಪ್ರತೀಕವಾಗಿ ಸೂಫಿ ಪರಂಪರೆಯನ್ನು ಉಳ್ಳಂಥ ಒಂದು ಈ ದರ್ಗಕ್ಕೆ ಬರ್ಬೇಕನ್ನುವಂಥ ಒಂದು ಇಚ್ಛೆ ಇತ್ತು. ಬಹುಶಃ ಈ ಸಲ ನಮ್ಮ ಒಂದು ಸೌಹಾರ್ದ ಭೇಟಿಯ ಮೂಲಕ ಈ ದರ್ಗಕ್ಕೆ ಬರಲಿಕ್ಕೆ ಸಾಧ್ಯ ಆಗಿದೆ. ಇಲ್ಲಿನ ಒಂದು ಸಂಭ್ರಮವನ್ನು ನೋಡಿದ ಒಂದು ಆ, ಬಹಳ ಉತ್ಸಾಹಕರವಾದ ಸಂಭ್ರಮ, ಹಾಗಾಗಿ ಆ, ಬ- ಸಂತೋಷ ಆಗ್ತದೆ. ಮತ್ತೆ ಇಲ್ಲಿನ ತುಳುನಾಡಿನ ಭಾವೈಕ್ಯತೆಯ ವಿವಿಧ ಧಾರ್ಮಿಕ ಕೇಂದ್ರಗಳಲ್ಲಿರುವಂಥ ಭಾವೈಕ್ಯತೆಗೆ ಇದು ಕೂಡ ಒಂದು ಆ, ಸಾಕ್ಷಿಯಾಗಿ ನಿಂತಿದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಊಟದ ವಿಷಯದಲ್ಲಿ ಒಂದು ಒಂಬತ್ತು ಬ್ಯಾಚ್ಗಳಾಗಿ ನಾವು ಕೊಡ್ತೀವಿ. ಒಂದೊಂದು ಬ್ಯಾಚ್ಗಳಿಗೂ ಕೂಡ ಅವ್ರದ್ದೊಂದು ಊಟ ಆದಮೇಲೆ ಇನ್ನೊಂದು ಬ್ಯಾಚ್, ಯಾವ ಒಂದೊಂದು ಊಟ ತಯಾರಿಸು ಊಟ ತಯಾರು ಮಾಡುವಂಥ ಬ್ಯಾಚ್ಗಳಿರ್ತಾರೆ. ಅದೇ ರೀತಿಯಲ್ಲಿ ವಾಲಂಟಿಯರ್ಸ್ ಆಗಿ ನಮ್ಮ ಉಳ್ಳಾಲದ ಎಲ್ಲ ಒಂದು ಮೂವತ್ತೆರಡು ಮೂವತ್ತಕ್ಕಿಂತ ಜಾಸ್ತಿ ಮೊಹಲ್ಲಗಳನ್ನು ಮಹಲ್ಲಗಳನ್ನು ನಾವು ಐದು ಕರಿಯಗಳನ್ನಾಗಿ ವಿಂಗಡಿಸ್ತೀವಿ. ಆ ಐದು ಕರಿಯಗಳನ್ನು ಒಂದೊಂದು ಕರಿಯಗಳು ಕೂಡ ನಿನ್ನೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂದು ಗಂಟೆಯವರೆಗೆ ಒಂದು ಬ್ಯಾಚು, ಅದಕ್ಕಿಂತ ಅದರ ನಂತರ ರಾತ್ರಿ ಒಂದು ಗಂಟೆಯಿಂದ ಬೆಳಿಗ್ಗೆ ಐದು ಗಂಟೆಯವರೆಗೆ ಇನ್ನೊಂದು ಬ್ಯಾಚ್, ಅದೇ ರೀತಿ ಐದು ಗಂಟೆಯಿಂದ ಮತ್ತೊಂದು ಮತ್ತೆ ಒಂದು ಆರು ಎಂಟು ಒಂಬತ್ತು ಗಂಟೆವರೆಗೆ ಇನ್ನೊಂದು ಬ್ಯಾಚ್. ಅದೇ ಥರ ಐದು ಕರಿಯದ ಜನರನ್ನು ಐದು ಬ್ಯಾಚ್ಗಳಾಗಿ ವಿಂಗಡಿಸಿ ಮಾಡ್ತಾ ಇದ್ದೀವಿ. ಇದು ಕೊನೆಯದಾಗಿ ನಮ್ಮ ಮೇಲಂಗಡಿ ಕರಿಯದವರು ಇವಾಗ ವಾಲಂಟಿಯರ್ ವಾಲಂಟಿಯರ್ ಆಗಿ ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಂದಾಜು ನಮ್ಮದು ವಾಲಂಟಿಯರ್ಸ್ ಅಂದರೆ ತುಂಬ ಒಂದು ಐದು ಸಾವಿರಕ್ಕಿಂತ ಜಾಸ್ತಿನೇ ವಾಲಂಟಿಯರ್ಸ್ ಇರ್ಬೋದು. ಯಾಕಂದರೆ ನಮ್ಮ ಈ ಒಂದು Urooos ಸಮಾರಂಭದಲ್ಲಿ ಎಲ್ಲ ಕಡೆಯಿಂದಲೂ Ullal ಅಂತ ಉಳ್ಳಾಲದಿಲ್ಲ ಉಳ್ಳಾಲದಲ್ಲಿರುವಂತಹ ಎಲ್ಲ ಜನರು ನಮ್ಮ ವಾಲಂಟಿಯರ್ ಆಗಿ ಇಲ್ಲಿ ಕಾರ್ಯವನ್ನು ಸಲ್ಲಿಸ್ತಾ ಇದ್ದಾರೆ, ಅವರು ಸೇವೆಯನ್ನು ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದರೆ ನಮ್ಮ ಈ Urooos ಪರಂಪರಾಗತವಾಗಿ ಇಲ್ಲಿವರೆಗೆ ಎಲ್ಲ ಜನರು ಕೂಡ ಆ ವಾಲಂಟಿಯರ್ ಆಗಿ ಇಲ್ಲಿ ಕಾರ್ಯ ಮಾಡುವ ಮಾಡುವ ಈ ಸಂದರ್ಭದಲ್ಲಿ ಆಗಿದೆ ನಮ್ಮ ಈ ಯಶಸ್ವಿ ಈ Uroos ಒಂದು ಯಶಸ್ವಿಯಾಗಿ ಬರ್ತಾ ಇರೋದು. ಈ ಯಶಸ್ವಿಗೆ ಬಹುದೊಡ್ಡ ಒಂದು ಕಾರಣವಾಗಿದೆ ಇಲ್ಲಿಯ ಒಂದು ವಾಲಂಟಿಯರ್ ಆಗಿ ಬರುವಂತಹ ನಮ್ಮ ಸ್ವಯಂ ಸೇವಕರು.
നല്ല ആൾക്കാരാണ്. Uroos കുറേ നാൾ നമ്മൾ ഇവിടെ ഹോസ്റ്റലിൽ നിൽക്കുന്നതാണ്. Uroos ഞങ്ങൾ എല്ലാ ദിവസവും കാണുന്നുണ്ട്. നല്ല നല്ല പരിപാടിയാണ്.
ನಮಸ್ಕಾರ, ನಾನು ಸಮರ್ಥ್ ಭಟ್ ಅಂತೇಳಿ. ಇವತ್ತು ಅತ್ಯಂತ ಸಣ್ಣ ವಯಸ್ಸಿನಿಂದ ದರ್ಗಾ ಈ Uroos ಬಗ್ಗೆ ಕೇಳಿದ್ದೆ, ಆದರೆ ನೋಡಿರಲಿಲ್ಲ. ನಿನ್ನೆ ಕೂಡ ಇತ್ತೀಚೆಗೆ ಇಲ್ಲಿ ಬಂದು ನಾನು ನೋಡುವಂಥ ಸಂದರ್ಭದಲ್ಲಿ ಎಲ್ಲ ಜಾತಿ ಧರ್ಮ ಭೇದವನ್ನು ಮರೆತು ಇವತ್ತು ಇಲ್ಲಿ ದರ್ಗಾಕ್ಕೆ ಬಂದು ಪ್ರಾರ್ಥನೆ ಸಲ್ಲಿಸುವಂಥದ್ದು ನಾನಿವತ್ತು ಕಣ್ಣಾರೆ ಕಂಡಿದ್ದೀನಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಸೌಹಾರ್ದತೆಯನ್ನು ಬೆಳೆಸಬೇಕು ಹಾಗೂ ಹತ್ತು ತಾಯಿಯ ಮಕ್ಕಳು ಒಂದೇ ತಾಯಿಯ ಮಕ್ಕಳಂತೆ ಬಾಳಬೇಕು. ಜಾತಿ ಜಾತಿಗಳ ನಡುವೆ ವಿಷ ಬೀಜವನ್ನು ಬಿತ್ತುವವರ ವಿರುದ್ಧ ನಾವೆಲ್ಲರೂ ಅಣ್ಣ ತಮ್ಮಂದಿರಂತೆ ಇರುವಂಥ ಒಂದು ಸನ್ನಿವೇಶ ನಾವಿಲ್ಲಿ ಕಾಣ್ಬೋದು. ಹಾಗಾಗಿ ನಾವೆಲ್ಲ ಸಾಮರಸ್ಯ ವೇದಿಕೆ ಆಗಿರ್ಬೋದು ಅಥವಾ ಬೇರೆ ಇತರ ಜಂಟಿ ಸೌಹಾರ್ದತೆಯ ಸಂಘಟನೆಗಳು ಒಟ್ಟುಗೂಡಿ ಇವತ್ತು ನಾವಿಲ್ಲಿ ಬಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ದೀವಿ. ಆ, ಅತ್ಯಂತ ಸಣ್ಣ ವಯಸ್ಸಿನಿಂದ ಕೂಡ ನಾನು ದರ್ಗಕ್ಕೆ ಬರಬೇಕು, ಸೈಯದ್ ಮದನಿಯ ಇದಕ್ಕೆ ಬಂದು ಪ್ರಾರ್ಥನೆ ಸಲ್ಲಿಸ್ಬೇಕಂತೇಳಿದ್ದೆ, ಆದರೆ ಅದಕ್ಕೆ ಕಾಲಾವಕಾಶ ಇರಲಿಲ್ಲ. ಇವತ್ತು ಸಮಯ ಕೂಡಿ ಬಂದಿದೆ. ನಿನ್ನೆ ಅಷ್ಟೇ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಇನ್ನಿತರ ಗಣ್ಯರು ಬಂದು ಇಲ್ಲಿ ಪ್ರಾರ್ಥನೆ ಸಲ್ಲಿಸಿದರು. ಹಾಗೆ ಇವತ್ತು ನಾವೆಲ್ಲರೂ ಜಾತಿ ಧರ್ಮವನ್ನು ಬಿಟ್ಟು ಇಲ್ಲಿ ಬಂದು ನಾವು ಪ್ರಾರ್ಥನೆ ಸಲ್ಲಿಸಿದ್ದೇವೆ. ಇದೊಂದು ಭಾವೈಕ್ಯತೆಯ ಸಂಕೇತ, ಇದೊಂದು ಸೌಹಾರ್ದತೆಯ ಸಂಕೇತ, ಇದೊಂದು ಸಾಮರಸ್ಯದ ಸಂಕೇತ ಅಂತ ಹೇಳಲು ಇಷ್ಟಪಡ್ತೀನಿ.
ಅದರಲ್ಲಿ ಹನ್ನೆರಡು ಸಾವಿರ ಕೆ ಜಿ ಮಾಂಸ ಪದಾರ್ಥಕ್ಕೆ ಉಪಯೋಗ ಆಗಿದೆ. ಆರುನೂರ ಆರುನೂರೈವತ್ತು ಗೋಣಿ, ಪ್ರತಿ ಗೋಣಿಯಲ್ಲಿ ಮುನ್ನೂ ಮೂವತ್ತು ಕೆ ಜಿ ಅಂತೆ ಆರುನೂರೈವತ್ತು ಗೋಣಿ ತುಪ್ಪದ ಅಕ್ಕಿ ವಿನಿಯೋಗ ಆಗಿದೆ. ಅಂದರೆ ನಮ್ಮ ಪ್ರಕಾರ ಕಳೆದ ಕಳೆದ ಉರುಸಿನಲ್ಲಿ ಹತ್ತು ಗಂಟೆವರೆಗೆ, ರಾತ್ರಿ ಹತ್ತು ಗಂಟೆವರೆಗೆ ಆಗಿದೆ. ಆದರೆ ಈ ವರ್ಷ ಕೂಡ ಅದೇ ರೀತಿ ಆಗ್ಬೋದಂತ ಒಂದು ನಿರೀಕ್ಷೆ ಉಂಟು. ಜನ ಬರ್ತಾ ಇದೆ. ಇನ್ನು ನನ್ನ ಅಂದಾಜು ಒಂದು ಇನ್ನೂರು ಚೀಲ ಹೋಗ್ಬೋದು. ಇನ್ನೊಂದು ಒಂದು ಲಕ್ಷಕ್ಕಿಂತಲೂ ಜಾಸ್ತಿ ಜನ ಬರುವ ಒಂದು ನಿರೀಕ್ಷೆ ಉಂಟು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.